ಹೀಗೆ ದೇವತೆಗಳು, ಋಷಿಗಳು, ಗಂಧರ್ವರು, ಅಪ್ಸರೆಯರು ಎಲ್ಲ ಬಂದರು. ಪಾಪನಾಶಿನಿಯಾದ ಗಂಗೆಯನ್ನು ಸ್ಪರ್ಶಿಸಿ ತಮ್ಮ ಪಾಪಗಳನ್ನು ಕಳ್ಕೊಂಡ್ರು ಅಂತ. ಇಲ್ಲಿ ಒಂದು ಕೆಲಸ ಆಯ್ತು ಮುಂದೆ. ಗಂಗೆಗನ್ನಿಸ್ತು, ನೋಡಿ ನಾನು ಎಷ್ಟು ಜನ ಪೂಜೆ ಮಾಡ್ತಾರೆ ನನ್ನ, ಇದೊಂದು ಭಾಳ ಡೇಂಜರ್ ಇದು. ಮಾತನ್ನು ಹೇಳ್ಬಿಡ್ಬೇಕಿಲ್ಲಿ. ಯಾವುದನ್ನಾದ್ರೂ ತಡ್ಕೋಬಹುದು ಸ್ವಾಮಿ, ಈ ಹೊಗಳಿಕೆಯನ್ನು ತಪ್ಸ್ಕೊಳ್ಳೋದು ಬಹಳ ಕಷ್ಟ. ಬೈಗಳನ್ನು ತಪ್ಸ್ಕೋಬಹುದು, ತಡ್ಕೋಬಹುದು. ಹೇಗದು ಬೈದ್ರೆ ಅಂತ ಹೋಗ್ಲಿ ಬಿಡಪ್ಪ, ಹಾಳಾಗೋಲಿ ಬೈಕೊಂಡು ಹೋದ ಅವನು ಅನ್ಬೋದು. ಈ ಹೊಗಳ್ತಾರಲ್ಲ ಬಹಳ ಕಷ್ಟ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಹೊಗಳಿ ಹೊಗಳಿಯನ್ನ ಹೊನ್ನ ಶೂಲಕ್ಕೇರಿಸಿದರಯ್ಯ ಅಂತ. ಹೊನ್ನ ಶೂಲ ಗಲ್ಲಿಗೇರಿಸೋದು, ಹೊನ್ನದಾದ್ರೆ ಏನಾಯ್ತು, ಪ್ರಾಣ ಹೋಗೋದೇ ಇಲ್ಲ. ಅದಕ್ಕೆ ನಮ್ಮ ಬೀಚಿ ಹೇಳೋರು ಒಂದು ಕತೆ ಬರೆದಿದ್ರು, ಸತ್ತ ಸಾಚಾ ಸಾಹೇಬ ಅಂತ. ಭಾಳ ಚೆನ್ನಾಗಿದೆ ಮಾತದು. ಯಾವುದಕ್ಕೂ ಮಣಿಲಾರದವನು ಹೊಗಳಿಕೆಗೆ ಮಣಗ್ತಾನೆ ಅಂತ. ನಮ್ಮ ಗುಂಡಪ್ಪವರು ಕಗ್ಗದಲ್ಲದೆ ಹೇಳ್ತಾರೆ, ಅನ್ನ ದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಮನ್ನಣೆಯ ದಾಹವು ಎಲ್ಲಕಂ ತೀಕ್ಷ್ಣತಮ, ತಿನ್ನುವುದು ಆತ್ಮವನೇ ಮಂಕುತಿಮ್ಮ. ಅನ್ನ ಚಿನ್ನ ಹೇಗಾರ ಆಗ್ಬೋದು ಸ್ವಾಮಿ, ಈ ಮನ್ನಣೆ ದಾಹ ಇದೆಯಲ್ಲ, ಓ ಜನ ನಿಮ್ಮನ್ನು ದೊಡ್ಡವರು ಅನ್ಬೇಕು, ನಮಸ್ಕಾರ ಸರ್ ಅನ್ಬೇಕು, ನಿಮ್ಮಲ್ಲಿ ಬಿಟ್ಟರೆ ಏನಿಲ್ಲ ಸರ್, ನೀವು ದೇವರು ಅನ್ಬೇಕು. ಇವನು ಆಕಾಶದಲ್ಲಿ ಕೂತ್ಕೊಂಡ್ಬಿಡ್ತಾನೆ, ಇವನು ಇಲ್ಲೇ ಇರ್ತಾನೆ, ಹೋಗಿರ್ತಾನೆ, ಆಕಾಶದಲ್ಲಿ ಕೂತ್ಕೊತಾನೆ. ಕೆಳಗೆ ಬಿದ್ದರೆ ಮೈ ಮುರಿ ಉಳಿಯಲ್ಲ ಒಂದು. ಈಗ ನಿಂತಲ್ಲೇ ಬಿದ್ದರೆ ಭಾಳ ಮೊಳಕಾಲು ಕೆತ್ತಬೋದು, ಮೊದಲೇ ಅಂತಸ್ತಿಂದ ಬಿದ್ದರೆ ಕೈಕಾಲು ಮುರಿಬೋದು, 50ನೇ ಅಂತಸ್ತಿಂದ ಬಿದ್ದರೆ ಬದುಕೋ ಸಾಧ್ಯವೇ ಇಲ್ಲ. ನೀವು ಯಾರು ಎತ್ತರದಲ್ಲಿ ಏರ್ ಕೂಡ್ತಿರೋ ಸೊಕ್ಕಿನಿಂದ ಕೆಳಗೆ ಬಿದ್ದರೆ ಉಳಿಯೋದೇ ಇಲ್ಲ. ಹಂಗಾಗ್ಬಿಡುತ್ತೆ, ಯಾರಿಗಾದ್ರೂ ಆಗತ್ತೆ. ಬೀಚಿ ಬರೆದ್ರು ಸತ್ತ ಸಹಚ ಸಾಹೇಬ ಅಂತ. ಸಣ್ಣದಾಗಿ ಹೇಳ್ಬಿಡ್ತೀವಿ ಕತೆ, ಅದು ಚೆನ್ನಾಗಿದೆ. ಒಂದು ಊರು, ವ್ಯಾಪಾರಸ್ಥರಿದ್ರು. ವ್ಯಾಪಾರಸ್ಥರು ಹೇಗಿರ್ಬೇಕು ಹಾಗಿದ್ರು. ಅಲ್ಲೊಬ್ಬ ಪೊಲೀಸ್ ಆಫೀಸರ್ ಬಂದಂತೆ, SP, ಬೆಂಕಿ ನವಾಬ, ಯಾರನ್ನೂ ಹತ್ತಿರ ಬರ್ಕೊಡಲ್ಲ, ದುಡ್ಡು ಹೇ ಸಾಧ್ಯವೇ ಇಲ್ಲ, ಲಂಚ ಪಂಚ ಮಾತಾಡೋಂಗಿಲ್ಲ, ಲಂಚ ಅಂದ್ರೆ ಒಳಗೆ ಜೈಲಿಗೆ ಹಾಕ್ಬಿಡ್ತಿತ್ತು, ಒದ್ದು ಹಾಕ್ಬಿಡ್ತಿದ್ದ. ಹೆದರು ಸತ್ರ ಎಲ್ಲರೂ, ಏನಪ್ಪ ಒಂದು ಬಂದು ಒಂದು ತಿಂಗಳಲ್ಲಿಗೆ ಕಳ್ಳರು ಕಾಕರು ಒಬ್ಬರು ಇಲ್ಲ ಊರಲ್ಲಿ, ಬಂದೋಬಸ್ತ್, ಏನು ಗಲಾಟೆ ಇಲ್ಲ, ಧ್ವನಿ ಎತ್ತೋಂಗಿಲ್ಲ, ಅಂತ ಸ್ಟ್ರಿಕ್ಟ್ ಮನುಷ್ಯ. ಯಾರೋ ಲಂಚ ಕೊಡೋಕೆ ಹೋದ್ರೆ ಅವ್ರು ಹೊಡ್ತಾ ತಿಂದ್ರು. ಊರಲ್ಲೆಲ್ಲ ವ್ಯಾಪಾರಸ್ಥರಂದ್ರು, ಇಷ್ಟು ಪ್ರಾಮಾಣಿಕ ಆದ್ರೆ ನಮ್ಮ ವ್ಯಾಪಾರ ನಡೆಯೋದು ಹೆಂಗೆ, ಬದುಕೋದು ಹೆಂಗಪ್ಪ ನಾವು? ಈ ಪೊಲೀಸ್ ಆಫೀಸರ್ ಏನೋ ಚಟ ಇದೆಯಾ ನೋಡಿ ಏನಾದ್ರು? ಏನೂ ಇಲ್ರಿ ಅವನಿಗೆ ಅಂತ ಪೊಲೀಸ್ ಆಫೀಸರು, ಕುಡಿಯಲ್ಲಂತೆ, ಯಾವುದೂ ಚಟ ಇಲ್ಲ ಅವನಿಗೆ. ಮತ್ತೇನು ಕರೆಕ್ಟಾಗಿದ್ದಾನೆ, ಆಫೀಸಿಗೆ ಬರ್ತಾನೆ, ಮುಗಿದ ತನ್ನ ಮನೆಗೆ ಹೋಗ್ತಾನೆ, ಅಲ್ಲೇ ಇರ್ತಾನೆ, ಹೊರಗೆ ಬರಲ್ಲ ಅವನು, ಮನೆಗೆ ಯಾರನ್ನೂ ಬರ್ಕೊಡಲ್ಲ, ಮನೆಗೆ ಬಂದು ಹೊರಗೆ ಹಾಕ್ಬಿಡ್ತಾನೆ. ಇವನು ಹೆಂಗೆ ಬಲಿ ಹಾಕೋದು ಅಂತ ವಿಚಾರ ಮಾಡ್ತಾಯಿದ್ರು. ಅವ್ನ ಮನೇಲಿ ಯಾರ್ಯಾರಿದ್ದಾರೆ ಅಂತ ಹುಡುಕಿದ್ರು. ಮನೇಲಿ ಯಾರಿದ್ದಾರೆ? ಹೆಂಡತಿ, ಮಗು, ಪೂರೇ ಜನ ಇರೋದು. ಮಗು ಎಷ್ಟು ವಯಸ್ಸಿಂದು? ಏನೋ 10 ವರ್ಷ ಇರ್ಬೇಕಪ್ಪ ಅದಕ್ಕೆ, ಒಂದು ಹುಡುಗಿ ಇದೆ. ಹೌದಾ, ಎಲ್ಲಿ ಹೋಗ್ತಾಳೆ ಶಾಲೆಗೆ? ಊರಲ್ಲಿ ಇರೋದೇ ಒಂದು ಶಾಲೆ, ಅದು ವ್ಯಾಪಾರಿಗಳ ಶಾಲೆನೇ, ಅವ್ರದೇ ಶಾಲೆ. ಏ ನಮ್ಮ ಶಾಲೆ, ಹೌದಾ, ನಮ್ಮ ಶಾಲೆಯಲ್ಲಿ ಓದ್ತಾಳೆ ಹುಡುಗಿಗೆ?
ಚುರುಕಾಯ್ತು ತಲೆಯವ್ರದ್ದು. ಸೀದಾ ಶಾಲೆಗೆ ಹೋದರು. ಹೆಡ್ ಮಾಸ್ಟರ್ಸ್ ಕರೆದ್ರು, ಏನ್ರಿ ಶಾಲೆಯಲ್ಲಿ ಕಾಂಪಿಟೇಷನ್ ಯಾವುದಿಲ್ವಾ, ಸ್ಪರ್ಧೆಗೆ ಇಲ್ವಾ ಅಂದರು. ಇದೆಯಲ್ಲ ಸರ್, ಪ್ರತಿ ವರ್ಷ ಮಾಡಿ, ಈಗ ಮಾಡಿ, ಈಗ ಮಾಡ್ಬೇಕು, 15 ದಿವಸದಲ್ಲಿ ಮಾಡಬೇಕು. 15 ದಿವಸದಲ್ಲಿ ಮಾಡೋದ? ಎಲ್ಲ ಮಾಡಬೇಕು. 100 ಮೀಟ್ರ್ ಓಟ ಇರಬೇಕು, 200 ಮೀಟ್ರು, 400 ಮೀಟ್ರು, 1000 ಏನೇನಿದೆ ಎಲ್ಲ, ಡಿಬೇಟು, ಲೆಕ್ಚರು, ಕಾಂಪಿಟೇಷನ್, ಡ್ರಾಮಾ ಎಲ್ಲ ಇಡಬೇಕು. ಎಲ್ಲ ಕಾಂಪಿಟೇಷನ್ ಆಗಬೇಕು. ಒಂದು ಕಂಡೀಷನ್ ಏನಪ್ಪ ಅಂದರೆ, ಎಲ್ಲದರಲ್ಲೂ ಆ ಹುಡುಗಿನೇ ಫಸ್ಟ್ ಬರಬೇಕು. ಅದು ಹೆಂಗೆ ಆಗ್ತದೆ ಸರ್ ಅಂದ್ರು ಅವರು. ಆಗಬೇಕು ಅಂದವನು, ನಮ್ಮ ಶಾಲೆ ತಾನೇ ಹೇಳಿದ್ದಾನು, ಎಲ್ಲ ಕಾಂಪಿಟೇಷನ್ ಮಾಡಿ ಆಕೆನೇ ಫಸ್ಟ್ ಪ್ರೈಸ್ ಬರಬೇಕು. ಮಾಡಿದರು. ಇವ್ರು ಸೀದಾ ನಾಲ್ಕೈದು ಜನ ವ್ಯಾಪಾರಸ್ಥರು ಹೋಗಿ SP ಆಫೀಸಿಗೆ ಹೋದರು. ಯಾಕೆ ಬಂದ್ರಿ ಅಂತ ಕೇಳ್ದ ಅವನು. ಏನಿಲ್ಲ ಸ್ವಾಮಿ, ನಿಮ್ಮ ಕಡೆಯಿಂದ ಏನೂ ಬೇಡ್ಕೊಳಕ್ಕೆ ಬಂದಿಲ್ಲ, ನಾವು ಏನೂ ಕೇಳಿಲ್ಲ, ನಿಮ್ಗೆ ಯಾವುದು ಗೊತ್ತು ನೀವು ಹೇಗಿದ್ದೀರಿ ಬೆಂಕಿ ನವಾಬರು ಅಂತ. ಆದರೆ ನಮ್ಮ ಊರಲ್ಲಿ ಒಂದು ಶಾಲೆ ಇದೆ, ಆ ಶಾಲೆ ವಾರ್ಷಿಕೋತ್ಸವಕ್ಕೆ ತಾವು ಬರಬೇಕು ಮುಖ್ಯ ಅತಿಥಿಗಳಾಗಿ. ಏ ಹಾಗೆಲ್ಲ ಬರಲ್ಲ ನಾವು, ನೀವು ಬನ್ನಿ ಸ್ವಾಮಿ, ನಿಮಗೇನು ಕೊಡಲ್ಲ ನಾವು, ಒಂದು ಹೂ ಕೂಡ ಕೊಡಲ್ಲ ನಾವು, ಗಿಫ್ಟ್ ಐಟಮ್ ಏನೂ ಕೊಡಲ್ಲ ನಾವು, ಬನ್ನಿ, ನೀವು ಬರಬೇಕು, ಆಫೀಸರ್ ಬರಬೇಕು. ಕಂಡೀಷನ್ ಹಾಕಿದ ನೋಡು, ಅಲ್ಲಿ ಬಂದಾಗ ಏನಾದರೂ ಹಾರ ಗೀರ ಹಾಕೋಂಗಿಲ್ಲ, ಹೂ ಕೊಡಂಗಿಲ್ಲ ರೀ, ನಿಮಗೇನೂ ಕೊಡಲ್ಲ, ಬನ್ನಿ. ಹೋದ ಫಂಕ್ಷನ್ಗೆ ಕೂತಿದ್ದ ಸ್ಟೇಜ್ ಮೇಲೆ ಈ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಶುರು ಆಗ್ಬೇಕಲ್ಲ, ಪ್ರಶಸ್ತಿ ವಿತರಣೆ, ಅನೌನ್ಸ್ ಮಾಡೋಕೆ ಶುರು ಮಾಡಿದ್ರು. ಇವನಿಗೆ ಆಶ್ಚರ್ಯವೇ ಆಶ್ಚರ್ಯ, ಎಲ್ಲಾದರೂ ಅವನ ಮಗಳೇ ಫಸ್ಟು. ಅವ್ನು ಗೊತ್ತಿತ್ತು ಅವ್ನ ಮಗಳು ಬುದ್ಧಿವಂತರಿದ ಅಂತ ಗೊತ್ತು, ಇಷ್ಟು ಬರೀ ಬುದ್ಧಿವಂತಿಕೆರ, ಆಟದಲ್ಲೂ ಅದೇ, ಓಟದಲ್ಲೂ ಅದೇ, ನಾಟಕದಲ್ಲೂ ಅದೇ, ಎಲ್ಲಾದರೂ ಫಸ್ಟೇ. ಭಾರಿ ಖುಷಿ ಆಯ್ತು ಅವನಿಗೆ. ಅವಾಗ ಏನು ಮಾಡಿದ್ರು ವ್ಯಾಪಾರಸ್ಥರು, ಎಲ್ಲ ಒಂದು 15-20 ಜನ ಕ್ಯಾಮ್ರಾಮನ್ ತರಿಸಿ ಎಲ್ಲ ಫೋಟೋ ತೆಗೆದಿದ್ದೆ ತೆಗೆದು. ಮರುದಿವಸ ಒಂದು ಲೋಕಲ್ ಪೇಪರ್, ಅದು ಅವ್ರದ್ದೇ ಯಾವ್ದೋ ಒಬ್ರದ್ದು, ಆ ಪೇಪರಲ್ಲಿ ಫೋಟೋ, ಸಾಹೇಬರು ಪ್ರೈಸ್ ಕೊಡೋದು, ಆ ಹುಡುಗಿ ತಗೊಳ್ಳೋದು, ಒಂದು 50 ಫೋಟೋ. ಆಗ ಸಾಹೇಬರು ಮಾತಾಡಿದೊಂದು ಫುಲ್ ಪೇಜ್ ಕವರ್ ಮಾಡಿಬಿಟ್ರು ಭರ್ಜರಿಯಾಗಿ. ಪೇಪರೆಲ್ಲ ಒಯ್ದು ಮನೆಗೆ ಕೊಟ್ಟರು. ಸಾಹೇಬ್ರಿಗೆ ಭಾಳ ಖುಷಿ ಆಯ್ತು. ಛೇ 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 ಛೇ, ಏನು ಒಳ್ಳೆ ಶಾಲೆ ಅಲ್ಲ ಇದು, ನನ್ನ ಮಗಳು ಬುದ್ಧಿವಂತಿಕೆ ಹೊರಗೆ ತೆಗೆದ್ರು ನೋಡಿ ಎಲ್ಲ ಶಾಲೆಯವರು ಇವರು ಅಂಥೇಳಿ ಮರುದಿವಸ ಎಲ್ಲರನ್ನೂ ಕರೆದ್ರಂತೆ. ನನ್ನಿಂದ ಏನಾದರೂ ಸಹಾಯ ಆಗೋದಿದ್ರೆ ಹೇಳಿ ಎಂದ್ರಂತೆ. ಅದಕ್ಕೆ ಬೀಚಿ ಕೊನೆಗೆ ಬರೀತಾರೆ, ಸತ್ತ ಸಾಚಾ ಸಾಹೇಬ. ಸಾಚಾ ಅಂದ್ರೆ ಪ್ರಾಮಾಣಿಕ, ಯಾವುದಕ್ಕೂ ಮಣಿಲಾರ್ದಂಥವ್ನು, ಲಂಚಕ್ಕೆ ಮಣಿಲಾರ್ದಂಥವನು, ಹೆದರಿಕೆಗೆ ಮಣಿಲಾರ್ದಂಥವನು ಹೊಗಳಿಕೆಗೆ ಮಣದ ಅಂತ. ಇಲ್ಲಿ ಗಂಗೆ ಯಾಕೆ ಹೇಳಿದೆ ಪ್ರಸಂಗ ಅಂದ್ರೆ, ಋಷಿಗಳು ಬಂದರು, ಅಪ್ಸರೆಯರು ಬಂದರು, ದೇವತೆಗಳು ಬಂದು ನಮಸ್ಕಾರ ಮಾಡಿ ಸ್ನಾನ ಮಾಡಿ ಹೋಗ್ತಾ ಇದ್ರು. ಆಕೆಗೂ ಅನಿಸ್ತು, ಆಹಾ ನಿಜವಾಗ್ಲೂ ನಾನು ದೊಡ್ಡವಳೆ ಹಾಗಾದ್ರೆ. ಅಲ್ಲೂ ಅಹಂಕಾರ ಬಂತು. ಒಂದ್ಸಲ ಕಳ್ಕೊಂಡಿದ್ದಾಳೆ ಈಶ್ವರನ ಕಡೆ ಹೋಗಿ, ಮತ್ತೆ ಇಲ್ಲಿ ಬಂತು. ದಾರಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಒಂದು ಯಜ್ಞಶಾಲೆ ಬರ್ತದೆ. ಅಲ್ಲೊಬ್ಬ ಋಷಿ ತಪಸ್ಸು ಮಾಡ್ತಾ ಇರ್ತಾನೆ, ಯಜ್ಞ ಮಾಡ್ತಿರ್ತಾನೆ. ಅವನ ಹೆಸರು ಜನ್ಹು ಅಂತ. ಜನ್ಹು ಅಂತ ಒಬ್ಬ ಋಷಿ ತಪಸ್ಸು ಮಾಡ್ತಿದ್ದ, ಯಜ್ಞ ಮಾಡ್ತಿದ್ದಾನೆ. ನೀರು ಬಂದ್ಬಿಡ್ತು, ನುಗ್ಗಿಬಿಡ್ತು, ಯಜ್ಞಶಾಲೆಯನ್ನು ತೇಲಿಸ್ಬಿಡ್ತು ಮೇಲೆ. ಅವನಿಗೆ ಗಾಬರಿ ಆಯ್ತು, ಏನಪ್ಪ ಇದು, ಎಲ್ಲಿ ನೀರು ಬರ್ತಿದ್ದು, ನೀರಿಲ್ಲ ಮೊದಲು, ತಪಸ್ಸು ಮಾಡ್ತಾ ಇದ್ದೀನಿ. ಸಿಟ್ಟಿಂದ ಏನ್ ಮಾಡಿದೆ ಗೊತ್ತಾ ಅವನು? ಆ ತಪಸ್ಸುಗಳು ಏನ್ ಶಕ್ತಿ ಇತ್ತು ಅಂದ್ರೆ, ಹಿಂಗ್ ಬೊಗಸೆ ಒಡ್ಡಿ ಆ ನೀರು ಬರ್ತಿತ್ತಲ್ಲ ಎಲ್ಲ ಗಂಗಾ ನದಿ ಸರ್ರ ಅಂತ ಹೀರ್ಕೊಂಡು ಕುಡಿದ್ಬಿಟ್ಟ.
ಇಡೀ ಗಂಗಾ ನದಿ ಕಲ್ಪನೆ ಮಾಡ್ಕೊಳ್ಳಿ, ಈಶ್ವರನ ತಲೆಯಿಂದ ಬಂದಂಥ ಗಂಗಾ ನದಿಯನ್ನು ಒಂದೇ ಗುಟಕದಲ್ಲಿ ಕುಡಿದ್ಬಿಟ್ಟ. ಮುಗದೇ ಹೋಯ್ತು, ಗಂಗಾ ನದಿ ಒಂದು ಹನಿ ಇಲ್ಲ, ನೀರು ಇಲ್ಲ. ಮತ್ತೆ ಭಗೀರಥನ ಚಿಂತೆ ಇದು, ಏನಪ್ಪ ನನ್ನ ಕರ್ಮ ಅಂದ ಅವನು. ಎಲ್ಲೆಲ್ಲಿ ಬಿಡಿಸ್ಕೊಂಡ್ ಬರ್ಬೇಕು ನಾನು? ಜಹ್ನು ಋಷಿ ಹೇಳ್ದ, ಬಿಡಲ್ಲ ಅದನ್ನಂದ, ಅಹಂಕಾರ ಬಂದಿದೆ, ನನ್ನ ಯಜ್ಞಶಾಲೆಯನ್ನು ತೇಲಿಸ್ಬಿಡ್ತದೆ ಅದು, ಬಿಡಲ್ಲ ನಾನು. ಬ್ರಹ್ಮದೇವರು ವರ ಪಡ್ಕೊಂಡದ್ದಾಯ್ತು, ಈಶ್ವರನ ಕೇಳ್ಕೊಂಡದ್ದಾಯ್ತು, ಈಶ್ವರನ್ ಬೇಡ್ಕೊಂಡು ಬಿಡಿಸ್ಕೊಂಡದ್ದಾಯ್ತು. ಬಂತಪ್ಪ ಇನ್ನೇ ನಮ್ಮ ಊರಿಗೆ ಹೋಗ್ತದೆ ಅನ್ನೋ ಹೊತ್ತಿಗೆ ಹಾದಿಯಲ್ಲಿ ಈ ಜನ ಬೇಡ್ಕೊಂಬಿಟ್ಟ. ಮತ್ತೆ ಹೋಗಿ ಪ್ರಾರ್ಥನೆ ಮಾಡಿದ್ರು. ದೇವತೆಗಳು ಕೂಡ ಪ್ರಾರ್ಥನೆ ಮಾಡಿದ್ರು, ಮಾರಾಯ ಬಿಡಪ್ಪ, ದೇಶ ಉದ್ಧಾರ ಆಗಲಿ, ಜಗತ್ತು ಉದ್ಧಾರ ಆಗಲಿ ಅಂತ. ಅವನು ಹೇಳಿದ್ರಂತೆ, ನೋಡಪ್ಪ ಜನು, ಈ ದೊಡ್ಡ ಋಷಿ, ಗಂಗೆ ನಿನ್ನ ಮಗಳಿದ್ದ ಹಾಗೆ, ಮಗಳು ಅನ್ನು ಕ್ಷಮಿಸಿ ಬಿಟ್ಬಿಡು, ಅಹಂಕಾರ ಬಿಟ್ಬಿಡು ಅಂತ. ಆಯಿತು ಅಂದ. ಅವನು ಕಣ್ಣು ಮುಚ್ಕೊಂಡು ಕಿವಿಯಿಂದ ಬಿಟ್ಟಂತೆ, ಕಿವಿಯಿಂದ ನೀರು ಬಿಟ್ಟ, ಹೊರಗೆ ಬಂತದು. ಆ ನೀರು ಬಂದಾಗ ಜನ್ಹು ಅನ್ನೋ ಋಷಿ ಕಿವಿಯಿಂದ ಬಂದದ್ರಿಂದ ಅದಕ್ಕೆ ಜಾಹ್ನವಿ ಅಂತ ಹೆಸರು ಬಂತು. ಇದಕ್ಕೆ ಗಂಗೆಗೆ ಇನ್ನೊಂದು ಹೆಸರು ಜಾಹ್ನವಿ ಅಂತ, ಜನ್ಹು ಸುತೆ ಅಥವಾ ಜಾಹ್ನವಿ ಅಂತ ಹೆಸರಾಯ್ತು. ಆಕೆ ಹಾಗೇನೆ ಭಗೀರಥನ ಹಿಂದೆ ಹೋಗಿ ಹೋಗಿ ಕೊನೆಗೆ ಸಮುದ್ರವನ್ನು ಸೇರಿದ್ಲು. ಸಮುದ್ರವನ್ನು ಸೇರಿ ರಸಾತಳಕ್ಕೆ ಹೋದ್ಲು. ರಸಾತಳಕ್ಕೆ ಹೋದಾಗ ಆ ಮುತ್ತಾತಂದ್ರೆಲ್ಲ ಭಸ್ಮ ಬಿದ್ದಿದ್ದಾರಲ್ಲ, ಅವ್ರ ಮೇಲೆ ಚೆನ್ನಾಗಿ ಹರಿದ್ಬಿಟ್ರು. ಯಾವಾಗ ಗಂಗೆ ಹರಿತೋ ಅವ್ರದೆಲ್ಲ ಪಾಪ ನಷ್ಟ ಆಗಿ ಅವ್ರ ಸದ್ಗತಿಯನ್ನು ಪಡೆದು ಪರಿಶುದ್ಧರಾಗಿ ಮೇಲೆ ಸ್ವರ್ಗಕ್ಕೆ ಹೋದರು ಅನ್ನೋ ಅಲ್ಲಿಗೆ 43ನೇ ಸರ್ಗ ಮುಗಿತು.